ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಾನು ಕೂಗಿ ಯಾಕೆ ಸರ ತಕ್ಕಬೇಕು ಅಂತ ಅಷ್ಟರಲ್ಲೇ ಸುಧಾರಿಸ್ತಿದ್ರು.
ಅವ್ರದಿರ್ಲಿ.
ಹಾ, ಅವ್ರದ್ದುಂಟು, ಅವ್ರದ್ದಿರ್ಲಿಲ್ಲ, ಅವ್ರದ್ದು ಉಂಟೆ. ಹಾ, ಅವ್ರದ್ದಿರ್ಲಿ ಅಂದ್ರೆ ಅಲ್ಲ, ನಿಂಗೆ ಅವ್ರದ್ದಿರ್ಲಿ ನಂದು ಬೇಡವಾ? ನೋಡುವ ಎಂತ ಮಾತಿನ ಅರ್ಥ ಎಂತ? ಬನ್ನಿ ಸುಮ್ಮನಿರ. ಹಾ, ಎಲ್ಲರೂ ಮಾತಾಡಿದ್ರೆ ಮತ್ತೆ ಅವ್ರು ನಿಲ್ಲುವುದಿಲ್ಲ, ನಮ್ಗೆ ಅವರು ಬೇಕೀಗ. ಆಶ್ಚರ್ಯ ಯಾಕೆ ಕೇಳು?
ಯಾಕೆ?
ಇದ್ದಕ್ಕಿದ್ದಾಗೆ ಮುನ್ನುಗ್ಗಿ ಬಂದ್ರಿ ನೀವು.
ಹಾ.
ನೋಡ್ತಾ ಇದ್ದೆ ನಾನು.
ಹಾ.
ಕೊನೆ ಪಕ್ಷ ಹಣ್ಣನ್ನು ಉದುರಿಸಿದ ಕೆಳಗೆ.
ಹಾ.
ಹೌದೇನಾ?
ಹೌದಾ?
ಒಂದು ಮಾತು ಔಪಚಾರಿಕವಾಗಿ ಕೇಳಬೇಕು ಅಂತ ಅನಿಸ್ಲಿಲ್ವ ನಿನಗೆ?
ಹಾ. ಕೇಳಬೇಕಾಗಿತ್ತ?
ಯಾಕೆ?
ಕೇಳಬಹುದಾಗಿತ್ತು.
ಹಾ.
ಎದುರುಗಡೆ ಯಾರೂ ಇರ್ಲಿಲ್ಲ ಮಾರ.
ಏ, ನಾನು ಕೂತ್ಕೊಂಡಿದ್ದೆ.
ನೀನು ಕುಳಿತುಕೊಂಡಿದ್ದ?
ನಾ ಬಂದದ್ದು ಈಗಲ್ವೋ, ಮೊದ್ಲೇ ಬಂದಿದ್ದೆ.
ಹಾ. ಮೊದ್ಲೇ ಬಂದಿದ್ದ?
ನಂಗೆ ಮತ್ತೆಂತ ಕೆಲಸ ಇಲ್ಲ ನಂಗೆ ಗೊತ್ತು, ನಾ ಸುಮ್ಮನೆ ಕೂತಿದ್ದೆ.
ಏ, ನಾನ್ ಭಾವಿಸ್ಕೊಂಡಿದ್ದೆ ಹೇಗೆ?
ಹಾ. ನನ್ನ ನೋಡಿದ್ರು ನೋಡ್ದವ್ರಾಗ ಮಾಡ್ತೀಯ?
ಮಾರ್ಗದಲ್ಲಿ ಹೋಗುವಾಗ, ತಿರುವಿದ್ದಾಗ, ತಿರುವಿನ ಸಮಯದಲ್ಲಿ,
ಹಾ. ಹಾ. ತಿರುವಾದ ದಾರಿಯಲ್ಲಿ, ಹಾ.
ದಾರಿಯಲ್ಲಿ ಒಂದು ಕರಿ ಬಂಡೆ ಇತ್ತಿದ್ದು ಹೌದಾದ್ರೆ, ಅಡ್ಡವಾಗಿ ಗೆರೆ ಎಳ್ತಾ ಗೆರೆ ಎಳಿತಾರೆ.
ಆದರೆ ಮಾರ್ಗಸೂಚಿಯಾಗಿ
ಅಡ್ಡವಾಗಿ ಗೆರೆ ಎಳಿತಾರೆ ಬಿಳಿ ಬಣ್ಣದಿಂದ.
ಹಾ, ಸುಣ್ಣದ ಬಣ್ಣ.
ಹೌದೌದು.
ಅಂದ್ರೆ ದಾರಿ ಉಪಕ್ರಮಿಸುವವರಿಗೆ ತಿರುವಾದ ದಾರಿ ಅಪಾಯದ ಜಾಗ ಅಂತ ಗೊತ್ತಾಗ್ಲಿ ಅಂತ ಹಾಗೆ ಅಡ್ಡಿಗೆರೆ ಹೇಳೋದುಂಟು.
ಹಾ. ಸೂಚನೆಗಾಗಿ ಹೌದಾ?
ನಿನಗೆ ಹಾಗೆ ಕಾಣ್ತೋ ಏನೋ?
ಅಡ್ಡಗೆರೆ ಎಳೆದು ಹೌದಾ? ಆದ್ರೆ
ಈ ವರ್ಷ ಬಂಡೆಗೆ ಉದ್ದಿ ಎಳೆದಿದ್ರು ಅಂತ ಎಡ್ಡ.
ಉದ್ದಿ ಎಳ್ದಿದ್ಯಾಕೋ? ನಾನೇ ಹೇಳ್ದ.
ಆ, ನಿಂಗೆ ವಿಷಯ ಗೊತ್ತಿಲ್ಲ.
ವಿಷಯ ಗೊತ್ತಿಲ್ಲ.
ಯಾಕೆಂದ್ರೆ ನಾವು ರಾಕ್ಷಸರು.
ಓಹೋ.
ನಮ್ಮ ಜಾತಿಲೇ ನನ್ನಷ್ಟು ಚಂದ ಯಾರೂ ಇಲ್ಲ. ಅಲ್ಲ, ಅದೇ ನಗಾಟದೆಲ್ಲ ಬೇಡ, ಅದು ಯಾಕೆ ಅಂತ ಕಾರಣ ಹೇಳ್ತೇನೆ ನಾನು. ನಿಮಗೆ ವಿಷಯ ಗೊತ್ತಿಲ್ಲ.
ಹಾ.
ಹುಲಿ ಸರಿ ಬೆಳೆದದ್ದು ಅಂತ ನಿರ್ಣಯ ಮಾಡುವುದು ಹೇಗೆ?
ಹೇಗೆ?
ಮೆಟ್ಟಿಟ್ಟು ಅಳೀತಾರೆ, ಪಾದ ಇಟ್ಟು.
ಹಾ ಹಾ.
ಅಲ್ವಾ?
ಹೌದು.
ಇಷ್ಟು ಉದ್ದದ್ದು ಎನ್ನುವ ನಿರ್ಣಯದಲ್ಲಿ 16, 18 ಈ ಅಳತೆಯಲ್ಲಿ ಹೇಳ್ತಾರೆ.
ಹಾ. ಹಾ.
ಮತ್ತೆ ಆ ಹುಲಿಗೆ ಬಣ್ಣ ಹೆಚ್ಚು ಬಂದಾಗೂ ಅದಕ್ಕೆ ಬೆಲೆ ಹೆಚ್ಚು.
ಹೌದಾ?
ಆ ಕತ್ತಿ ಪಟ್ಟೆ ಪಟ್ಟೆ ಬಂದಾಗ ಬರ್ತದಲ್ಲ, ಹಾಗೆ ದನ ಬೆಳೆದದ್ದು ಅಂತ ಗುರುತಿಸುವುದು ಹೇಗೆ?
ಹಾ ಹಾ. ಹಾ. ಹಾ.
ಅಲ್ಲಿ 2, 4 ಅದ್ರ ಮೇಲೆ ಬೆಳವಣಿಗೆ ಗುರ್ತ.
ಹೌದು.
ನಮ್ಮ ರಕ್ಕಸರಿಗುಂಟಲ್ಲ, ಗೆರೆ ಹೆಚ್ಚು ಬಂದಾಗೂ ಚಂದ ನಮ್ಮ ಜೊತೆ.
ಓಹೋ.
ಹಾ, ಅಯ್ಯೋ, ನಿಮಗೆ ವಿಷಯ ಗೊತ್ತಿಲ್ಲ.
ಹಾ.
ನಮ್ಮ ವರ್ಣನೆ ಮಾಡುವುದೇ ಹಾಗೆ ಅದು.
ಹಾ.
ಹಾ, ಕಣ್ಣಲ್ಲುಂಟು, ಮೂಗಲ್ಲುಂಟು, ಬಾಯಲ್ಲುಂಟು, ಗೊತ್ತಾಗುದಿಲ್ಲ. ಗೊತ್ತಾದ್ರೆ ನಾವು ಮನುಷ್ಯರು.
ಹಾ.
ಗೊತ್ತಾಗದೆ ಹೋದದ್ರಿಂದಲೇ ನಾವು ರಕ್ಕಸರು.
ಹಾಗೆ.
ಅಯ್ಯೋ, ನಮ್ದು ಬೈ ಎಲ್ಲಿಯವರೆಗೆ ಅಂದ್ರೆ ಸುಡುಗಾಡು.
ಹಾ.
ನಮ್ಮದೇ ಇರುವ ಬಣ್ಣ ಒಂದು.
ಹಾ.
ಈ ನೀವು ಮನುಷ್ಯರೊಳಗೆಲ್ಲ ಎಂಥದ್ದು ರಕ್ಕಸರ ಬಣ್ಣ ಹೇಳ ಮಾಡಿ ಹುಂಡು ಕುಟ್ಟು ಇಟ್ಟಿ ಈ ಕಾಗೆ ಎಂಥದ್ದು ಮೆಟ್ಕೊಂಡು ಇಟ್ಟಾಗೆಲ್ಲ ಮಾಡ್ಕೊ ಬರ್ತಾರಂತೆ.
ಹಾ. ಹಾ. ಹಾ.
ಅಂದ್ರೆ ಅವ್ರಿಗೇನು ರಕ್ಕಸರು ಅಂದ್ರೆ ಹೀಗೆ ಹಾಗೆ ನಮ್ಮ ಜಾತಿಲಿ ನನಗೆ ಹೆಣ್ಣು ಕೊಡಬೇಕು ಅಂತ ಸಾಲ್ ಕಟ್ಟಿ ನಿಂತಿದ್ರು.
ಹಾ. ಯಾರು ಕೊಡ್ಲಿಲ್ವಾ?
ನನ್ನ ಹಣೆ ಬೇರೆ ಸಿಕ್ಕಿದ್ದು ಕೊನೆಗತೆ.
ಅದೇ ಸಿಗುವುದೇ.
ಯಾವುದು ಹಣೆಯಲ್ಲಿ ಬರ್ದದ್ದು?
ಯಾವುದು? ಹ್ಮ್.
ಯಾವ್ದಾದ್ರು ನಿಂಗೆ ಯಾಕ? ನನ್ನ ಹೆಂಡತಿ ಸುದ್ದಿ ನಿಂಗೆ ಯಾಕೆ?
ಏ!
ಅಲ್ಲಿ ವಿಚಾರ ನನ್ನ ಹಣೆಯಲ್ಲಿ ಬರ್ದದ್ದು ಸಿಕ್ತು, ಅದು ಪ್ರಶ್ನೆ ಬೇರೆ.
ವಿಚಾರ ಹಾಗೆ. ಹಾ.
ನೀವು ನನ್ನಲ್ಲಿ ಕೇಳಲಿಲ್ಲ, ಬಂದು ಕೊಯ್ದಿದ್ದೀಯ.
ಹ್ಮ್. ಹಾ.
ತಪ್ಪು ತಪ್ಪೆ.
ಹಾ.
ಒಂದ್ ಕೆಲಸ ಮಾಡು, ಮಾಡಿದ ತಪ್ಪಾಯ್ತು ಒಂದು ಕಾಲಿಡಿ, ಇಡೀ ಕಾಲು.
ಏನ ಹಾ. ಒಂದು ವಿಷಯ, ಹಣ್ಣಿರುವುದು ಯಾಕ?
ಏನ ಹಣ್ಣಿರು ತಿನ್ನುವುದಕ್ಕ?
ತಿನ್ನುವುದಕ್ಕಾಗಿ.
ಆಯ್ತು, ನಾನು ನಿನ್ನ ಹತ್ರ ಕೇಳ್ತೇನೆ, ಹೆಣ್ಣಿರುವುದು ಯಾಕೆ?
ಹಾ. ಏನು? ಯಾಕೆ ನೀನೇ ಹೇಳಬೇಕು.
ಹಣ್ಣಿರುವುದು ತಿನ್ನುವುದಕ್ಕೆ, ಹೆಣ್ಣಿರುವುದು ಅನುಭವಿಸುವುದಕ್ಕೆ.
ತಿನ್ನುವುದಕ್ಕೆ. ಏ!
ತಡಿಯ, ಹಣ್ಣು ಒಂದು ಸೇರಿಸ್ಕೊ, ಹೆಣ್ಣು ಹೊನ್ನು ಮಣ್ಣು ಆಗಿರುವುದು.
ಹಾ. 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 ಹಾ.
ನೀ ಹಣ್ಣು ತಕೊಂಡೆ, ನನ್ನ ಆಕ್ಷೇಪ ಇಲ್ಲ, ಅದರೊಟ್ಟಿಗೆ ಹೆಣ್ಣು ಸೇರಿಸು.
ಹಾ. ಹ್ಮ್.
ಅನುಭವಿಸುವುದಕ್ಕೆ ಅಂತ ತಿಳ್ಕೊಂಡು ಯಾರ್ಯಾರು ಅನುಭವಿಸ್ಲಿಕ್ಕೆ ಆಗ್ತದ?
ಹಾ. ಆಗುವುದಿಲ್ಲ.
ಹಾಗೆ ಹಣ್ಣು ಯಾರದ್ದು ಎನ್ನುವುದ್ರ ಮೇಲೆ ನಿರ್ಣಯ.
ಹಾ. ಹಾ.
ತಿನ್ನುವುದಕ್ಕೆ ಇರುವುದು, ತಿನ್ನುವುದಕ್ಕೆ ಇದ್ದದ್ದಾದರೂ ನಾವು ಕೊಟ್ಟರೆ ಅಥವಾ ಮಾರಾಟ ಮಾಡಿದ್ರೆ ಅದಕ್ಕೆ ಕ್ರಯ ಕೊಟ್ಟು ತಿನ್ನಬೇಕು.
ಹಾ. ಹ್ಮ್. ಹಾ. ಹ್ಮ್. ಹಾ.
ಅಪರಿಚಿತರು ಪರಸ್ಥಳ ನಿಮ್ಮದೆಲ್ಲ, ನೀವು ಬಂದದ್ದು ಪರಸ್ಥಳ ಅಂತ ಇಟ್ಕೊಳ್ಳಿ.
ಹಾ.
ಹಸಿದರೆ ನನ್ನಲ್ಲಿ ಕೇಳಲಿಲ್ಲ, ಬೇಡ, ಯಾರಾದರೂ ಸಂಬಂಧಪಟ್ಟವರಿದ್ದಾರಾ, ನನಗೆ ಹಸಿವೆ ಆಗಿದೆ, ಹಣ್ಣು ತಿಂತೆ ಅಂದ್ರೆ ನಾ ಕೂತಲ್ಲೇ ಅಂತಿದ್ದೆ.
ಹ್ಮ್. ಹಾ. ಏನು? ಹಾ. ಹ್ಮ್. ಕೂಗುವುದಕ್ಕೆ ನನಗೇನು ಹುಚ್ಚ ಈ ಕಾಡಿನಲ್ಲ?
ಅಲ್ಲ, ಕೂಗದೆ ಇದ್ದದ್ರಿಂದ ಹುಚ್ಚು, ಕೂಗುವುದ್ರಿಂದ ಹುಚ್ಚಲ್ಲ.
ಹಾ. ಹಾ.
ಕೇಳಲಿಲ್ಲ, ಹಣ್ಣು ಕೊಯ್ದಿದ್ದಿ.
ಹಾ.
ಈ ಒಂದು ಮಾತು ಹೇಳ್ತೆ, ಒಂದು ಕಾಲಿದೆಯಾ?
ಹಾ. ಏನು? ಯಾರ್ದ?
ನನ್ನ ಕಾಲಿ.
ನಿನ್ನ ಕಾಲು ನಾನು ಹಿಡಿಯುವುದ?
ಅಯ್ಯೋ,
ಕಾಲು ಮುರಿತೇನೆ ಪಾಪಿ.
ನಮ್ಮಲ್ಲೆಲ್ಲ ಹಾಗೆ ಹೇಳ್ತಾ ಇದ್ರು, ನೀನಾದ್ರೂ ಹಿಡಿಯ.
ಮುರಿದ್ರೆ ನಿನ್ನ ಕಾಲೇ ಮುರಿಬೇಕು ನಾನು.
ಹಾಗಿದ್ರೆ
ಅದಕ್ಕಾಗೇ ಬಂದಿದ್ದೇನೆ.
ನೀನ ಹಣ್ಣು ತಿಂದದ್ದು ತಪ್ಪಲ್ಲ.
ಹಾ. ಅಲ್ವೇ ಅಲ್ಲ,
ಕೇಳಿದ್ರೆ ನನ್ನ ಕಾಲು ಮುರಿತಿ.
ಮುರಿತೇನೆ.
ಇತ್ಯರ್ಥ ಮಾಡುವ ನಾನು ನೀನ ಬಾ.
ಬಾ.
ಏ,
ಏನ?
ನಮ್ಮಲ್ಲಿ ಬೇಟೆ ಆಡುವ ವರ್ಗವೊಂದುಂಟು.
ಹಾ.
ಅವರವರು ಮರೆ ಚಾಪನ್ ಕಂಡ್ರು ಓಡ್ತರು, ನೀ ಅಂತೆ ಈ
ಹಾ. ನನಗೆ ಚಾಪೆಲ್ಲ ಹಿಡಿದು ರೂಢಿ ಇಲ್ವಾ?
ಕಷ್ಟದಲ್ಲಿ ತಿರ್ಸ್ತೆ. ಹೌದಪ್ಪ.
ಹಾ.
ಅಮ್ಮ ಅಮ್ಮ ಅವನು ಕೊಲ್ತ, ನೀವು ಜೀವ ಬಿಡಿ.
ಎಂತದು? ಅವ ಯಾರನ್ನು ಕೊಲ್ಲುದು, ಜೀವ ಬಿಡುದು ಯಾರು? ಸರಿ ಮಾತಾಡ.
ಹಾಗಲ್ಲಮ್ಮ, ಅವ ಹೊಡೆಯುವುದು ಯಾರಿಗೆ?
ಹಾ ನಿನಗೆ.
ಅದೇ ಕೊಲ್ಲುವುದು ಅವ, ಜೀವ ನೀವು ಬಿಡಿ.
ಹಾ, ನಾನು ನನ್ನ ಜೀವ ನಾನು ಯಾಕೆ ಬಿಡ್ಬೇಕಾ?
ಅವ ಅಮ್ಮ ಅನ್ನಲ್ಲ,
ಹಾ, ಅವನ ಅಮ್ಮನೇ ನಾನು,
ನಾನು ಅಮ್ಮ ಅಂದವ.
ಅವನ ಅಮ್ಮನೇ ನಾನು.
ಅದೇ ಹೇಳಿದ್ದು, ಮಗನೇ ಮಾತು ಕೇಳುವುದಿಲ್ಲ ಅಂದ್ರೆ ನೀವು ಹೆತ್ತೇನು ಪ್ರಯೋಜನ?
ಹಾ, ಯಾರು ಹೇಳಿದ್ದು ಕೇಳುವುದಿಲ್ಲ ಅಂತ? ನಾನೇ ಹೊಡೆ ಅಂತ ಹೇಳಿದ್ದೇನೆ.
ಅಲ್ಲ, ನೀವು ಹೇಳಿದ್ರಿ ಅದಕ್ಕೆ ಬಿಡಿ ಹೇಳಿ ಅಂತ.
ನೋಡು, ಅವನನ್ನು ಕೊಲ್ಲುವುದೊಂದು ಬೇಡ.
ಹಾಗಿದ್ರೆ ಕೊಲೆಯ ಹೊಡಿತೆ ನಮ್ಮ ಇವತ್ತೆ.
ಏ, ನೀವು ಮನುಷ್ಯರನ್ನ?
ಹಾ, ಹೌದಾ?
ಮನುಷ್ಯರ ನೀವು?
ಮನುಷ್ಯರೇ, ಮಾನವೀಯತೆ ಉಂಟು.
ಮನುಷ್ಯರ ಯುದ್ಧದ ಕ್ರಮ ಗೊತ್ತುಂಟ ನಿಮಗೆ?
ಎಲ್ಲ ಗೊತ್ತುಂಟಾ?
ನಿನಗೇನು ಗೊತ್ತುಂಟು?
ನಿರಾಯುಧನಾದವನ ಮೇಲೆ ಹೊಡಿತಾರ?
ನೀನು ಬಿಟ್ಟದ್ದು ಯಾಕೆ?
ನಂಗೆ ಹಿಡ್ಕೊಳ್ಳಿಕ್ಕೆ ಆಗದೆ ಹೋದಕ್ಕೆ ನಾ ಸೋತಿದ್ದೆ ಅದೇ.
ಸೋತ ನೀನು ಒಂದು ಬಲ್ಲಿಗೆ. ಕಾಲಿಗೆ ಬೀಳು, ಮಗನ ಕಾಲಿಗೆ.
ಛೇ, ಎದು ಯಾವ್ದಡ ಅವನ ಪಾದ ಅಂದ್ರೆ ಹಂಸ ಪಾದ ಈಗ
ಹಿಡಿ.
ಹಿಡಿಯ.
ಮಗಳಿಗೆ ಪಾದ ಅದಕ್ಕೆ ನೀವು ಅದೇ ತೊಂದರೆ.
ಹಾ
ನನ್ನ ಹತ್ರ ಕಾಲು ಹಿಡಿಸ್ಕೊಂಡವ್ರು ಒಬ್ಬರೂ ಉದ್ಧಾರ ಆಗಲಿಲ್ಲ. ಹೋಗ್ಲಿ ಬಿಡು, ಆದ್ರೂ ನಿನ್ನ ಕಾಲಿಗಂತೂ ಬಿದ್ದೆ.
ಹಾ
ಏನು ಕೈ ನಿಂದು?
ನನ್ನ ಕೈ ಅಷ್ಟು ಕೊಟ್ಟಿ ಕೈ ಅದು. ನಾನು ಒಬ್ಬರ ಪಾದ ಹಿಡಿದೆ ಅಂದ್ರೆ ಅವರು ಒಣಗಿ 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 ಬರುವ ವರ್ಷ ಅವ್ರ ಪಾದ ಅಂದ್ರೆ ಕರಿ ಹೆಗ್ಗುಳದ ಪಾದ ಆಗಾಗ
ಹ್ಮ್
ಅವನು ಮುಟ್ಟಿದಾಗ
ಹಾಗಾಗಿ ನಮ್ಮ ರಕ್ಕಸರು ಗೊತ್ತಿದ್ದವ್ರು ಯಾರು ಅಣ್ಣ ನೀವೊಂದು ನಮಸ್ಕಾರ ಮಾಡಬೇಕು.
ಏನು ರಗಳೆ ಆಗಿರ್ಬೋದು ನೀನು.
ಅದ್ಭುತ ಬೆಂಕಿ ಚೆಂಡು ನೀನು ಬಂದೆ ಅಲ್ಲ, ನಿಜವಾಗಿ ನಂಗೆ ಅನಿಸ್ತದು ಅಷ್ಟು ಎಂಥ ಬಿರುಸು.
ಹಾ, ಬೆಂಕಿ ಬೆಂಕಿ. ಏ ಹಾ, ಓ,
ನೀ ಕೈ ಹಾಕುವುದೆಷ್ಟೊತ್ತಿಗೆ, ಬಿಡುವುದೆಷ್ಟೊತ್ತಿಗೆ, ಹೊಡೆಯುವುದೆಷ್ಟೊತ್ತಿಗೆ ಒಂದೂ ಗೊತ್ತಾಗುದಿಲ್ಲ.
ಯಾರಿಗೂ ಗೊತ್ತಾಗಲಿಲ್ಲ, ಅಷ್ಟೆಲ್ಲ ಬೆಂಕಿ.
ಹೌದು ಅಯ್ಯಪ್ಪ, ಹೌದಾ? ನಾನು ಪೆಟ್ಟು ಬಿದ್ದ ಮೇಲೆ ಗೊತ್ತಾಯ್ತು.
ಹಾ
ಆದ್ರೂ ಇಂಥ ಯೋಗ್ಯತೆ ಇದ್ದಂತ ನೀನು ಸುಮ್ಮನೆ ಮತ್ತೆ ಒದ್ದಾಡುದು ಬೇಡ.
ಹ್ಮ್ ಹಾ,
ಮರ ಅಲ್ಲ, ಬುಡಕ್ಕೆ ಹೊಡೆಯಬೇಕಿದ್ರೆ ಬಾಣ.
ಬುಡ್ಕೊಡ್ಬೇಕಾ?
ಹಾ, ಮತ್ತೆ ಒಂದೊಂದೇ ಹೊಡೆದು ಆ ಬಾಣ ಹಾಳು ಮಾಡುವ ಬದಲು ಬುಡಕ್ಕೆ ಹೊಡೆ, ಇಡೀ ಮರ ಬೀಳ್ತದೆ, ಬೇಕಾದಷ್ಟು ತಿನ್ನು ಹೋಗ್ಲಿ.
ಹಾ ಹಾ ಹಾ
ಇಂಥ ನಾಲ್ಕು ವನ ಕಾಯುವವರು ಸಿಕ್ಕಿದ್ರೆ
ಹಾ.
<laughs> ನಮ್ದು ವನಪಾಲಕರಲ್ಲಿ ನಮ್ಮಂತವ ಪ್ರಾಮಾಣಿಕರಿದ್ದೇ
ಇಷ್ಟೆಲ್ಲ
ಅಂತ ತಿಳ್ಕೊಳ್ಳಿ. ಬನ್ನಿ ನಮ್ಮ ನಮ್ಮ ಹೋಗಿ.
ಮತ್ತೆ ಎಲ್ಲರೂ ತಿರುಗುವಾಗ ಅಡ್ಡ ಬಂದ್ರು ನೋಡು.
ಇಲ್ಲಪ್ಪ, ಇನ್ನು ಅಯ್ಯಪ್ಪ
ಹಾ ಹಾ.
ಹ್ಮ್.
ಅಯ್ಯಪ್ಪ, ತಿಳ್ಕೊಂಡಾಗಿಲ್ಲ.
ಓ.
ಹುಡುಗ ಅಂದ್ರೆ ಭಯಂಕರ ಬಿರುಸು.
ಹ್ಮ್.
ಎಂಥದ್ದು ಕೊಟ್ಟದ್ದಂದ್ರೆ ಒಂದೆರಡ ನನಗೆ.
ಹ್ಮ್. ಹೌದಪ್ಪ.
ಏನೋ ನಮ್ಮ ಹೆಂಡತಿ ಮಂಗಲಸೂತ್ರ ಗಟ್ಟಿ ಉಂಟು,
ಹ್ಮ್. ಹೌದೌದು.
ಇಲ್ಲದೆ ಹೋದ್ರೆ ಇವತ್ತು ನಮ್ಮ ಹೆಣ ಇಲ್ಲೇ ಬೀಳ್ಬೇಕು.
ಹೌದಪ್ಪ.
ಹೌದಪ್ಪ ಅಲ್ಲ, ಹೊತ್ಕೊಂಡು ಹೋಗುದು ನೀವೇ ಬಿಟ್ಟರೆ ಬೇರೆ ಜನ ಇಲ್ಲ.
ಖಂಡಿತ.
ನೀವು ಹೌದಪ್ಪ ಹೇಳ್ಬೇಕು. ನೀವ ಒಣ ಮೀನು ನನ್ನ ಕಾಲಕ್ಕೆ ಕಟ್ಟು ಮತ್ತೆ ನಾಯಿನಾದ್ರೂ ಕಚ್ಚಿ ಎಳ್ಕೊಂಡು ಹೋಗ್ಬೇಕು, ನೀವು ಸಿಗ್ಲಿಕ್ಕಿಲ್ಲ.
ಹಾಂ. ಹೌದಾ?
ನಿಮ್ಮ ನೀವೆಂತ ನರಿಯಣ್ಣ ಅಂತ ನಂಗೆ ಗೊತ್ತಿಲ್ವಾ?
ಹಾಂ ಹಾಂ, ಇಲ್ಲ ಇಲ್ಲ.
ಹಾ, ಅದಲ್ಲ, ಕೊಟ್ಟ ಪೆಟ್ಟು ಅಲ್ಲಿಗೆ ಲೆಕ್ಕ ಹಾಕದೆ ನಮ್ಮಲ್ಲಿಗೆ ಬಂದು ನಮ್ಮಲ್ಲಿ ಹಣ್ಣು ತಿಂದು ನಮಗೆ ಹೊಡೆದು ಹುಡುಗ ಹೋಗ್ಬೇಕವ, ಹೋಗ್ಲಿಕ್ಕೆ ಬಿಟ್ಟೇನಾ ಅಂತ ಒಳಪೆಟ್ಟು ನಾವು ತಲೆಗೆ ಹೋಗ್ಲಿಲ್ಲ ನಿಮಗೆ.
ಹಾಂ. ಹಾಂ. ಹ್ಞೂ. ಅದೇ. ಬಿಡಬೇಡಿ. ಹಾಂ.
ಮರ ಸುಮ್ಮನೆ ಹತ್ತುದ್ಯಾಕೆ, ಕೆಡಗುದ್ಯಾಕೆ, ಬುಡಕ್ಕೆ ಹೊಡೆ ಅಂದೆ.
ಹಾಂ.
ನಿಜವಾಗಿ ಹೊಡೆಯಲಿಲ್ಲ ಅವ.
ಹಾಂ ಹಾಂ.
ಅವ ಮರ ಕತ್ತರಿಸ್ಲಿಲ್ಲ.
ಹ್ಞೂ.
ನಾನೊಂದು 25 ಮರ ಕತ್ತರಿಸ್ತೀನಿ.
ಹಾಂ.
ಯಾಕೆ?
ಯಾಕೆ?
ನನ್ನ ಒಡೆಯರು ಎಂಥವ್ರು ಅಂತ ನನಗೆ ಗೊತ್ತುಂಟು.
ಹಾಂ.
ಹುಡುಗ ಹಣ್ಣು ತಿಂದ, ನಾನು ಹೋಗಿ ಜೋರಾದೆ.
ಹಾಂ. ಹಾಂ.
ಯಾಕೆ ತಿಂತೆ ಅಂತ ಕೇಳಿದೆ ಅಂದ್ರೆ, ನಿಂಗೆ ತಲೆ ಉಂಟೇನಾ?
ಹಾಂ. ಹ್ಞೂ.
ಮಕ್ಕಳ ಹಣ್ಣು ತಿಂದೆ ಮತ್ತೆ ಯಾರ ತಿನ್ನುವುದು?
ಹೌದಪ್ಪ.
ಅದಕ್ಕೆಲ್ಲ ಹೋಗಿ ಮಾತಾಡ್ದ್ಯಾ, ನೀನು ಇನ್ನೂ ಸುಧಾರಿಸ್ಲಿಲ್ವಾ?
ಹ್ಞೂ. ಹಾಂ.
ನನಗೆ ಬೈದ್ರು ಬೈದ್ರು.
ಅದು.
ಅದೇ ಅವ ಹಣ್ಣು ತಿಂದು ಇಷ್ಟೆಲ್ಲ ಪ್ರಕರಣ ಮಾಡ್ದ.
ಹ್ಞೂ.
ಆದ್ರೂ ನಾನು ನೋಡ್ತಿದ್ದೆ, ಅವನು ಕೇಳಲಿಲ್ಲ ಅಂದ್ರೆ ಪಾಪಿ ಮಗನೇ, ಜೀವಕ್ಕೆ ಹೆಚ್ಚಾದ ಸಂಬಳ ಹೇಳಿ ಸಾಯ್ತೆ ನೀನು.
ಹ್ಞೂ. ಹ್ಞೂ.
ಈ ದೊಡ್ಡವರು ವ್ಯವಹಾರ ನೋಡಿ ವಾಯ್.
ಹೌದೌದು.
ನಿನಗೆ ಕಣ್ಣು ಮುಂದೆ ಹಾಗೆ ಮಾಡಬೇಕಿದ್ರೆ ನೀನು ಸಂಬಳ ತಕೊಂಡದ್ದು ಯಾಕೆ, ಅನ್ನ ತಿಂದದ್ದು ಯಾಕೆ, ಆ ನಿಯತ್ತಿಲ್ವ ನಿನಗೆ ಅಂತ ನನಗೆ ಬೈದ್ರು ಬೈದ್ರು.
ಹ್ಞೂ. ಹ್ಞೂ. ಹೌದು.
ದೊಡ್ಡವರೊಟ್ಟಿಗೆ ವ್ಯವಹಾರ ಮಾಡಬೇಕಿದ್ರೆ ಹಾಗೆ.
ಹ್ಞೂ.
ಅದು ಯಜಮಾನರ ಒಟ್ಟಿಗೆ ನಾನು ಭಾಳ ಜಾಗ್ರತೆ ಮಾಡ್ತೀನಿ.
ಹಾಂ ಹಾಂ.
ನಾ ಹಾಗೆ ಹೇಳಲಿಲ್ಲ ಮಾರಾಯ, ನಾನು ಹೇಳಿದ್ದು ಹೀಗೆ, ನಿಂಗೆ ತಲೆ ಸರಿ ಉಂಟಾ ಅಂತ ನನಗೆ ಬೈಯೋದು ಬೇಡಲ್ಲ ಅವರು.
ಹ್ಞೂ. ಹೌದಪ್ಪ.
ನಾಲ್ಕು ನಾಲ್ಕು ಸಲ ಕೇಳ್ಕೊಳ್ಳೋದು.
ಹ್ಞೂ.
ಈಗೇನು ಮಾಡ್ತೇನೆ ಕೇಳಿ.
ಹೇಳಿ.
ಬೆಲೆ ಬಾಳುವಂತ ಮರವನ್ನು ನಾನೇ ಕಡ್ದು ಕೆಡಗಿ ಹೋಗಿ ಒಂದಕ್ಕೊಂಬತ್ತು ನಮ್ಮ ಒಡೆಯರಿಗೆ ಹೇಳಿದ್ರೆ ವನನಾಶ ಮಾಡ್ದಂತ ಗೊತ್ತಾದ್ರೆ ಅವ್ರಿಗೆ ಸಿಟ್ಟು ಬಂದೇ ಬರ್ತದೆ.
ಕಡ್ದು. ಹ್ಞೂ. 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 ಹ್ಞೂ.
ಅವನಿಗೆ ಸಿಟ್ಟು ಬಂತು, ಅವ್ರಿಗೆ ಸಿಟ್ಟು ಬಂತು ಅಂತ ಆದ್ರೆ ಇವನ ಹೆಣ ಅಷ್ಟು ಸುಲಭದಲ್ಲಿ ಹೋಗ್ಲಿಕ್ಕಿಲ್ಲ.
ಹ್ಞೂ. ಹ್ಞೂ.
ಅವ್ರ ಕುಟುಂಬದವ್ರು ಬರ್ಬೇಕು, ಅಷ್ಟು ವ್ಯವಸ್ಥೆ ಆಗ್ತದೆ.
ಹೌದು.
ಅದಕ್ಕೆ ಈಗ ಹೋಗಿ ನೋಡಿ ಏನ್ ಮಾಡ್ತೆ ಅಂತ.